ದುಡಿಯುವ ಕೈಗಳಿಗೆ ಸತ್ಯಶುದ್ಧವಾದಂತಹ ಕಾಯಕದ ಮಂತ್ರವನ್ನು ಕೊಟ್ಟ 12ನೇ ಶತಮಾನದ ಲಿಂಗಾಯತ ಧರ್ಮದ ಸ್ಥಾಪಕರಾದ, ಕರ್ನಾಟಕದ ಕುಲ ದೈವವಾಗಿರ್ತಕ್ಕಂಥ ವಿಶ್ವಗುರು ಬಸವಣ್ಣನವರ ಜಯಂತಿಯನ್ನು ಇಡೀ ನಾಡಿನ ಜನತೆ ಶ್ರದ್ಧೆ ಭಕ್ತಿಯಿಂದ ಅವರು ಕೊಟ್ಟಂಥ ಆಚರಣೆಗಳನ್ನು ಪಾಲಿಸಿದ ಮೂಲಕವಾಗಿ ತಾವೆಲ್ಲರೂ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತೇಳಿ ಇಡೀ ನಾಡಿನ ಜನತೆಗೆ ಮತ್ತು ನಮ್ಮ ಪಂಚಮಸಾಲಿ ಸಮಾಜ ಬಂಧುಗಳಿಗೆ ಈ ಮೂಲಕವಾಗಿ ಮನವಿ ಮಾಡ್ತೀವಿ. ಕಾರಣ, ನಮಗೆಲ್ಲರಿಗೂ ಧಾರ್ಮಿಕ ಸ್ವಾತಂತ್ರ್ಯ ಕೊಟ್ಟವರೇ ಬಸವಣ್ಣವರು. ಅವರ ಒಂದು ಋಣವನ್ನು ತೀರಿಸುವಂಥ ಒಳಗೆ ಅವರ ತತ್ವವನ್ನು ಪಾಲಿಸುವುದರ ಮೂಲಕವಾಗಿ ಅವರ ಜಯಂತಿಯನ್ನು ಅದ್ಧೂರಿಗೆ ಆಚರಿಸುವ ಪ್ರಯತ್ನವನ್ನು ಹಳ್ಳಿಗಳಲ್ಲಿ, ನಗರಗಳಲ್ಲಿ, ಜಿಲ್ಲಾ, ತಾಲೂಕು ಕೇಂದ್ರಗಳಲ್ಲಿ ಸತ್ಕಾರ್ಯಗಳ ಮಾಡೋದ್ರ ಮೂಲಕವಾಗಿ ಬಸವ ಜಯಂತಿನ ಆಚರಿಸುವ ಪ್ರಯತ್ನವನ್ನು ತಾವೆಲ್ಲ ಮಾಡಬೇಕು ಅಂತೇಳಿ ಈ ಮೂಲಕವಾಗಿ ತಿಳಿಸ್ತಾ, ಎಲ್ಲರಿಗೂ ಬಸವ ಜಯಂತಿ ಶುಭಾಶಯಗಳನ್ನು ಈ ಮೂಲಕ ಅರ್ಪಿಸ್ತೀವಿ. ಇಡೀ ಜಗತ್ತೇ ಬಸವಣ್ಣರ ಕಡೆ ನೋಡುತ್ತಿರುವಂಥ ಸಂದರ್ಭದಲ್ಲಿ ಬಸವಣ್ಣ ನಮ್ಮ ಗುರು ಅನ್ಲಿಕ್ಕೆ ನಮಗೆ ಹೆಮ್ಮೆ ಅನಿಸುತ್ತೆ. ಹಾಗಾಗಿ ಮನೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕುಟುಂಬದ ಸದಸ್ಯನೂ ಸಹ ತನ್ನ ಮನೆಯ ಹಬ್ಬದಂತೆ ಬಸವ ಜಯಂತಿಯನ್ನು ಮನೆಯಲ್ಲಿ, ನಗರದಲ್ಲಿ, ಹಳ್ಳಿಗಳಲ್ಲಿ, ಕೇರಿಗಳಲ್ಲಿ ಅರ್ಥಪೂರ್ಣವಾಗಿ ಭಾವಚಿತ್ರದ ಪೂಜೆ, ಮೆರವಣಿಗೆ, ವಚನ ಪಠಣ ಮತ್ತು ವಿಧಾಯಕವಾದಂತಹ ಕಾರ್ಯಗಳ ಮೂಲಕ ಬಸವ ಜಯಂತಿಯನ್ನು ತಾವೆಲ್ಲರೂ ಸಹ ಎಲ್ಲ ಲಿಂಗಾಯತ ಒಳಪಂಗಡದವರೆಲ್ಲರೂ ಕೂಡಿಕೊಂಡು, ಮತ್ತು ಬಸವಣ್ಣವರು ಎಲ್ಲ ಸಮಾಜರು ಬೇಕು, ಬಸವಣ್ಣ ಎಲ್ಲರಿಗಾಗಿ ಬಸವಣ್ಣ, ಹಾಗಾಗಿ ಎಲ್ಲ ಜನಾಂಗದವರು ಕೂಡಿ, ಇಡೀ 7 ಕೋಟಿ ಕನ್ನಡಿಗರು ಕೂಡಿ ಬಸವ ಜಯಂತಿನ ಅದ್ದೂರಿಗೆ ಆಚರಣೆ ಮಾಡಬೇಕು ಅಂತೇಳಿ ಈ ಮೂಲಕ ನಾನು
ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.